ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಏನು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರ ಆಗೋದು. ಏನಕ್ಕೆ ಎಚ್ಚರ ಆಗುತ್ತೆ, ಹೇಗೆ ಎಚ್ಚರ ಆಗುತ್ತೆ, ಎಚ್ಚರ ಆಗೋದ್ರಿಂದ ನಮಗೇನು ಪ್ರಯೋಜನ, ಏನೆಲ್ಲ ಅನ್ಪ್ರಯೋಜನ ಅನ್ನೋದು ಗೊ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಆಲ್ ಬಟನ್ ಅಂತ ಇರುತ್ತೆ, ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫುಲ್ ವಿಡಿಯೋ ವಾಚ್ ಮಾಡಿ, ನಿಮಗೆ ಫುಲ್ ಅರ್ಥ ಆಗುತ್ತೆ ವಿಡಿಯೋ ಬಗ್ಗೆ. ಸುಮ್ಮನೆ ಅರ್ಧ ಏನೋ ನೋಡಿದೆ ಅಂತ ನೀವು ಹೋದರೆ ಏನೂ ಅರ್ಥ ಆಗೋದಿಲ್ಲ, ಆಯಿತಾ? ನಿಮಗೆ ಬೆಳಗಿನ ಜಾವ ಎರಡೂವರೆಯಿಂದ ಐದು ಗಂಟೆ ಒಳಗಡೆ ನಿಮಗೆ ಎಚ್ಚರ ಆಗ್ತಾಯಿದೆಯಾ? ಪ್ರತಿ ದಿವಸ ಅದೇ ಟೈಮ್ಗೆ ಅಲಾರಾಮ್ ಹೊಡ್ದಂಗೆ ನಿಮಗೆ ಪಟ್ ಪಟ್ ಅಂತ ಎಚ್ಚರ ಆಗ್ತೀರಾ? ಇಲ್ಲ ನಿಮಗೆ ಮೂತ್ರ ವಿಸರ್ಜನೆ ಅರ್ಜೆಂಟ್ ಆಗುತ್ತಾ ಆ ಟೈಮ್ಗೆ? ಅದೇ ಟೈಮ್ಗೆ ಪ್ರತಿ ದಿವಸ ಅದೇ ಟೈಮ್ಗೆ ಎಚ್ಚರ ಆಗ್ತಾ ಇರುತ್ತಾ? ಯಾಕೆ ಅದೇ ಟೈಮ್ಗೆ ಎಚ್ಚರ ಆಗುತ್ತೆ ನಿಮಗೆ? ಅದೇ ಬೇರೆ ಟೈಮಲ್ಲಿ ಅದೇ ಟೈಮ್ಗೆ ಮೂತ್ರ ವಿಸರ್ಜನೆ ಬರ್ಬೋದಲ್ಲ, ಇಲ್ಲ ಅದೇ ಟೈಮ್ಗೆ ನಿಮಗೆ ಪಟ್ ಬೇರೆ ಟೈಮಲ್ಲಿ ಪಟ್ ಅಂತ ಎಚ್ಚರ ಆಗ್ಬೋದಲ್ಲ, ಯಾಕಾಗೋದಿಲ್ಲ? ಚೆನ್ನಾಗಿ ನಿದ್ದೆ ಮಾಡ್ತಾಯಿರ್ತೀರ ಆಳವಾಗಿ, ಅದೇ ಟೈಮಿಗೆ ಕರೆಕ್ಟಾಗಿ ನಿಮಗೆ ಆ ಎರಡೂವರೆಯಿಂದ ನಾಲ್ಕು ಐದೂವರೆ ಒಳಗಡೆ ಯಾವ್ದಾದ್ರು ಒಂದು ಟೈಮಲ್ಲಿ ನೀವು ಪಟ ಒಂದೇ ಟೈಮ್ಗೆ ಎದ್ದೇಳ್ತಾ ಇರ್ತೀರ. ಇಲ್ಲ ನಾಲ್ಕೂವರೆಗೋ, ಇಲ್ಲ ಮೂರುವರೆಗೋ, ಇಲ್ಲ ಐದು ಗಂಟೆಗೋ, ಇಲ್ಲ ನಾಲ್ಕು ಮುಕ್ಕಾಲ್ಗೋ ಕರೆಕ್ಟಾಗಿ ನಿಮ್ಗೆ ಅದೇ ಟೈಮ್ಗೆ ಎಚ್ಚರ ಆಗುತ್ತೆ. ಒಂಚೂರು ಹೆಚ್ಚು ಕಮ್ಮಿ ಐದು ನಿಮಿಷ ಎರಡು ನಿಮಿಷ ಹೆಚ್ಚು ಕಮ್ಮಿಯಲ್ಲಿ ಪ್ರತಿ ದಿವಸ ಅದೇ ಟೈಮ್ಗೆ ಎಚ್ಚರ ಆಗ್ತಾ ಇರ್ತೀರ. ಹಂಗಂದರೆ ನಿಮ್ಗೆ ಯಾವುದೋ ಒಂದು ಶುಭ ಸೂಚನೆ ಬರ್ತಾಯಿದೆ ಅಂತ ಅರ್ಥ. ನಿಮಗೆ ಯಾರೋ ನಿಮ್ಮ ಹಿರಿಯ ಹಿರೀಕರು, ನಿಮ್ಮ ಪಿತಾಮಹಗಳು ಯಾರೋ ಬಂದು ನಿಮ್ಮನ್ನ ಏನೋ ಒಂದು ಶುಭ ಸೂಚನೆಗೆ ಎದ್ದೇಳಿಸ್ತಾ ಇದ್ದಾರೆ, ಇಲ್ಲ ಯಾವುದೋ ದೇವತೆಗಳು ನಿಮಗೋಸ್ಕರ ಒಂದು ಒಳ್ಳೇದಾಗ್ತಾಯಿದೆ, ನೀ ಎದ್ದೇಳು ಮಗು ಅಂತ ಎದ್ದೇಳಿಸ್ತಾ ಇದ್ದಾರೆ, ಅಲಾರಾಮ್ ಹೊಡೆದು ಎದ್ದೇಳಿಸ್ತಾ ಇದ್ದಾರೆ ಅಂತ ಅರ್ಥ. ನೀವು ಅದನ್ನು ಎಚ್ಚೆತ್ಕೋಬೇಕು. ನೀವು ಏನೋ ಮೂತ್ರ ವಿಸರ್ಜನೆ ಬಂತು, ಅಯ್ಯೋ ಅರ್ಜೆಂಟ್ ಆಯಿತು, ಹೋಗು ಯೂರಿನ್ ಪಾಸ್ ಮಾಡು, ಮತ್ತೆ ಹೋಗಿ ಮಲ್ಗೋದಲ್ಲ, ಅದು ತಪ್ಪು. ನಿಮ್ಗೆ ಯಾವುದೋ ದೇವತೆಗಳು ನಿಮ್ಮನ್ನ ಎಚ್ಚರಿಸ್ತಾ ಇದ್ದಾರೆ, ಎದ್ದೇಳು ಮಗು, ನಿನಗೇನೋ ಒಂದು ಒಳ್ಳೇದಾಗ್ತಾಯಿದೆ ನೋಡು ಮಗು ಅಂತ ಎಚ್ಚರಿಸ್ತಾ ಇರ್ತಾರೆ. ನೀವು ಅದನ್ನು ತಗೊಬೇಕು. ನಾನು ಯಾಕೆ ಇಷ್ಟು ಇದೇ ಟೈಮ್ಗೆ ಎದ್ದೇಳ್ತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಮೈಂಡ್ಗೆ ತಗೋಬೇಕು. ನೀವು ಯೋಚನೆ ಮಾಡಬೇಕು, ನೀವು ಅದನ್ನು ಸರಿ ಮಾಡ್ಕೊಳ್ತಾ ಹೋಗಬೇಕು. ಆ ಟೈಮ್ಗೆ ಎಚ್ಚರ ಆಗ್ತಾಯಿದೆಯಾ, ಸರಿ, ಆ ಟೈಮ್ಗೆ ಎದ್ದು ಒಂದು ಹತ್ತು ನಿಮಿಷ ಹೋಗಿ ಒಂದು ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡು ಬಂದು ದೇವ್ರಿಗೆ ಕೈ ಮುಗ್ದು ಒಂದೆರಡು ನಿಮಿಷ ದೇವ್ರ ಮುಂದೆ ಕುಂತು ಧ್ಯಾನ ಮಾಡಿ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೀವು ಧ್ಯಾನ ಮಾಡಿ ನೋಡಿ. ಓಂ ನಮಃ ಶಿವಾಯ ಅಂತನೋ ಓಂ ಅಂತನೋ ನಿಮ್ಗೆ ಏನಂತ ಹೇಳ್ಬೇಕು ಅನ್ಸುತ್ತೋ ಅದನ್ನೇ ಹೇಳಿ ಕಣ್ಣು ಮುಚ್ಕೊಂಡು ದೇವ್ರ ಮುಂದೆ ಕುಂತು ಧ್ಯಾನ ಮಾಡಿ ನೋಡಿ. ನಿಮಗೆ ಅನಿಸುತ್ತೆ ನಿಮ್ಮನ್ನ ಯಾರು ಎದ್ದೇಳಿಸ್ತಿದ್ದಾರೆ, ನಿಮ್ಗೇನೋ ಒಂದು ಒಳ್ಳೇದಾಗ್ತಾಯಿದೆಯಾ, ನಾನು ಯಾವ ದಾರೀಲಿ ಹೋಗಬೇಕು ಅನ್ನೋದು ನಿಮಗೆ ಆಟೋಮೆಟಿಕ್ ನಿಮ್ಮ ಮೈಂಡಿಗೆ ಬರುತ್ತೆ. ನಿಮಗೆ ಧ್ಯಾನ ಮಾಡ್ತಾ ಕೂತ್ಕೊಳ್ತೀರಲ್ಲ, ಆ ನಿಮಿಷದಲ್ಲೇ ಗೊತ್ತಾಗುತ್ತೆ ನಾವು ಮುಂದೆ ಏನು ಮಾಡಬೇಕು, ನಮ್ಮ ಮುಂದೆ ದಾರಿ ಏನು ಅನ್ನೋದು ನಿಮಗೆ ದೇವರು ತೋರಿಸ್ಕೊಡ್ತಾ ಹೋಗ್ತಾನೆ. ನಿಮ್ಗೆ ಅದಕ್ಕೋಸ್ಕರನೇ ನಿಮ್ಗೆ ಅದೇ ಟೈಮ್ಗೆ ಎಚ್ಚರ ಆಗ್ತಾ ಇರುತ್ತೆ. ಇಲ್ಲಾಂದರೆ ಏನಕ್ಕೆ ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ಏನಕ್ಕೆ ಮೂತ್ರ ವಿಸರ್ಜನೆ ಅರ್ಜೆಂಟ್ ಆಗಬಾರ್ದು, ಏನಕ್ಕೆ ಆ ಟೈಮಲ್ಲಿ ನೀವು ಪಟ್ಟಂತ ಎದ್ದು ಕೂತ್ಕೋಬಾರ್ದು? ಅದೇನು ಅದೇ ಟೈಮ್ಗೆ ನಿಮಗೆ ಮಾ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಒಂದೇ ಟೈಮಲ್ಲಿ ಪದೇ ಪದೇ ಎಚ್ಚರ ಆಗ್ತಾ ಇರ್ತೀರಿ, ಹೇಳಿ ನೋಡೋಣ. ಅದೊಂದು ನಿಮಗೆ ಏನೋ ಶುಭ ಸೂಚನೆ ಬರ್ತಾಯಿದೆ ಅಂತ. ಆ ಥರ ಎಲ್ಲರಿಗೂ ಎದ್ದೊಳಕ್ಕಾಗೋದಿಲ್ಲ, ಯಾರೂ ಎದ್ದೊಳೋದು ಇಲ್ಲ ಆ ಥರ. ಯಾಕಂದರೆ ಆ ಟೈಮ್ಗೆ ಒಳ್ಳೆ ನಿದ್ದೆ ಬರ್ತಾಯಿರುತ್ತೆ, ಒಳ್ಳೆ ಸುಖ ನಿದ್ದೆಯಲ್ಲಿರ್ತಾರೆ, ಯಾರಿಗೂ ಎಚ್ಚರ ಆಗೋದಿಲ್ಲ. ಅದೇ ನಿಮ್ಗೆ ಎಚ್ಚರ ಆಗ್ತಾಯಿದೆಯಾ ಹಂಗಂದರೆ ನಿಮಗೇನೋ ಒಂದು ಒಳ್ಳೇದಾಗ್ತಾಯಿದೆ ಅಂತ ಅರ್ಥ. ಅದನ್ನು ನೀವು ಸರಿ ಮಾಡ್ಕೋತಾ ಹೋಗಿ, ಅದನ್ನು ಎದ್ದೊಳಿ, ಆ ಟೈಮ್ಗೆ ಎದ್ದು ಒಂದು ದೇವ್ರಿಗೆ ಕೈ ಮುಗ್ದು ಒಂದು ಸ್ವಲ್ಪ ಜ್ಞಾನ ಮಾಡಿ, ಆಮೇಲೆ ಮುಂದೊಂದು ನಿಮ್ಮ ದಿನನಿತ್ಯದ ಕರ್ಮಗಳೆಲ್ಲ ಏನಿದೆ ಅದನ್ನು ಮುಗಿಸಿ, ನಿಮ್ಮ ಮನೇಲಿ ಏನಾದ್ರು ಕೆಲಸಗಳಿತ್ತಾ ಮುಗಿಸಿ, ಆಮೇಲೆ ನೀವು ಮುಂದೆ ಹೋಗಿ. ಆವಾಗ ನೋಡಿ ಆವತ್ತಿನ ದಿನ ನಿಮಗೆ ಹೇಗಿರುತ್ತೆ ಅಂದರೆ ಫುಲ್ಲು ಫುಲ್ ಫುಲ್ಲು ನಿಮಗೆ ಅನಿಸುತ್ತೆ, ನಿಜ ಕಣಪ್ಪ ನಾನು ಈ ಟೈಮ್ಗೆ ಎದ್ದೊಳಬೇಕು, ನನಗೆ ಒಳ್ಳೇದಾಗೇ ಆಗುತ್ತೆ. ಆ ಟೈಮಲ್ಲಿ ದೇವತೆಗಳು ಸಂಚಾರ ಮಾಡೋ ಸಮಯ. ನಿಮ್ಗೆ ಆ ಟೈಮಲ್ಲಿ ನೀವು ಗಾಳಿ ಬೀಸುತ್ತಲ್ಲ, ಆ ಗಾಳಿನ ಫೀಲ್ ಮಾಡಿ ನೋಡಿ ಯಾವ ಥರ ಅಂದರೆ ಒಂಥರ ಚಳಿಗೆ ಚಳಿನೂ ಅಲ್ಲ, ಸೆಕೆಗೆ ಸೆಕೆನೂ ಅಲ್ಲ, ಒಂಥರ ಇಂಪವಾಗಿರುತ್ತೆ ಆ ಟೈಮಲ್ಲಿ ನಿಮಗೆ. ಆ ಟೈಮಲ್ಲಿ ಎದ್ದೊಳೋದ್ರಿಂದ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ಇದ್ರ ಬಗ್ಗೆ ನಿಮ್ಗೆ ಏನಾರು ಅನ್ನಿಸ್ತು ಅನ್ನೋದಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಹೇಳ್ತಾ ಇರೋದು ನಿಮಗೆ ಸರಿ ಅನ್ನಿಸ್ತಿದೆಯಾ ಇಲ್ಲ ಯಾಕೆ ಆ ಥರ ಮಾಡಬೇಕು ಅಂತ ಏನಾರು ಅನ್ನಿಸ್ತಿದೆಯಾ ಅನ್ನೋದ್ರ ಬಗ್ಗೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ವಿಡಿಯೋ ಏನಾದ್ರು ನಿಮಗೆ ಬೇಕು ಅನ್ನೋದಿದ್ದರೆ ನಾನು ಇದೇ ಥರ ವಿಡಿಯೋಗಳು ಮಾಡ್ತಾಯಿರ್ತೀನಿ, ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಬೆಳಗ್ಗೆ ಎದ್ದು ನಿಮಗೆ ಆ ಟೈಮ್ಗೆ ಎಚ್ಚರ ಆಗ್ತಾಯಿದೆಯಾ, ಸೇಮ್ ಟೈಮ್ ಎದ್ದೊಳಿ. ನೀವು ಆ ಟೈಮಲ್ಲಿ ಎದ್ದು ದೇವ್ರ ಹತ್ರ ಧ್ಯಾನ ಮಾಡಿ, ಆ ಟೈಮ್ಗೆ ನೀವು ಹೊರ್ಗಡೆ ಬಂದು ಒಂದು ಗ್ಲಾಸ್ ನೀರನ್ನ ಆಚೆ ಹಾಕಿ, ಆಮೇಲೆ ನೀವು ನೀರು ಸೇವಿಸಿ, ನಿಮ್ಮದು ಧ್ಯಾನ ಎಲ್ಲ ಮುಗ್ದು ಮತ್ತು ನೀರು ಕುಡಿಬೇಕು ಅನಿಸುತ್ತಲ್ಲ, ಆ ಟೈಮಲ್ಲಿ ಒಂದು ಗ್ಲಾಸ್ ಆಚೆ ನೀರು ತಗೊಂಡೋಗಿ ಹಾಕ್ಬಿಟ್ಟು ಆ ನೀರನ್ನ ಮತ್ತೆ ಒಳಗಡೆ ಬಂದು ಒಂದು ಗ್ಲಾಸ್ ನೀರನ್ನ ಸೇವಿಸಿ, ಚೆನ್ನಾಗಿ ನೀರು ಕುಡಿದು ಆಮೇಲೆ ನಿಮ್ಮ ದಿನನಿತ್ಯದ ಏನು ಕೆಲಸಗಳಿರ್ತವೆ ಅದನ್ನೆಲ್ಲ ಮುಗಿಸಿ ಫ್ರೆಂಡ್ಸ್. ನಾನು ಹೇಳ್ತಾ ಇರೋದು ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ನಾನು ಮಾಡೋ ವೀಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಹೀಗೆ ಕೊನೆಯವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you friends, video ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. Thank you all.